ಕೊಡ್ಲಿಪೇಟೆ ವಲಯ ಮಟ್ಟದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟವು ಕೊಡ್ಲಿಪೇಟೆ ಸೆಂಟ್ ಆನ್ಸ್ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ನಡೆಯಿತು. ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ ಕೊಡ್ಲಿಪೇಟೆಯ ವರಪ್ರಸಾದ್ ಕ್ರೀಡಾ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕಾಗಿ ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಸೋಮವಾರಪೇಟೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಕೃಷ್ಣಪ್ಪ ಹಾಗೂ ಪತ್ರಕರ್ತ ಪಾಸ್ಟರ್ ಫ್ರೆಡ್ಡಿ ಹೇಳಿದರು. ಬಳಿಕ ವಿದ್ಯಾರ್ಥಿಗಳಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳು ನಡೆದವು.
ಹಿಡ್ಕೊಳ್ರು. ಎತ್ತ ಕಡ್ರಿ, ಎತ್ತ ಕಡ್ರಿ, ಎತ್ತ ಕಡ್ರಿ, ಎತ್ತ ಕಡ್ರಿ, ಎತ್ತ ಕಡ್ರಿ. ಏ, ಎತ್ತ ಕಡ್ರಿ. ಓಯ್, ಅವ್ನ್ ಲಮ್ಮ ನೋಡು, ವೀರಕ್ಕ ಇದ್ದ. ಲೋ, ಲೋ, ಆಚೆ ಬಾರೋ.
ಈ ಸಂದರ್ಭ ಪ್ರಮುಖರಾದ ಸಂತೋಷ್ ಬಸವರಾಜು, ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಆರ್ ಚಂದ್ರಶೇಖರ್, ರಘು ಎಚ್ಎಂ, ಪವನ್ ಕುಮಾರ್, ಕೊಡಗು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜಿಎಲ್ ಜನಾರ್ದನ್ ಸೇರಿದಂತೆ ಮತ್ತಿತರರು ಇದ್ದರು.